ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ, ಬಣ್ಣ, ರುಚಿ.
ಅದ್ರ ಬಗ್ಗೆ ಮಾತಾಡೋಕ್ಕೆ ತಯಾರಿದ್ದಾರಾ ಬಿ ಜೆ ಪಿಯವರು? ಸುಮ್ಮನೆ ಏನೋ ಉಡಾಫೆಯಾಗಿ ಮಾತಾಡೋದಲ್ಲ, ನಾಚಿಕೆ ಬರ್ಬೇಕು ನಿಮಗೆ. ನಮ್ಮ ವಿದೇಶಾಂಗದ ನೀತಿ ಇವತ್ತು ಬೇರೆ ರಾಜ್ಯದ ಅಧ್ಯಕ್ಷರು ಮ ರಾಷ್ಟ್ರದ ಅಧ್ಯಕ್ಷರು ಮಾತಾಡ್ತಾರಂದರೆ ಏನಾಯ್ತು? ನೀವು ನೀವೇನು ಬರೇ ನೂರು ನೂರು ದೇಶ ಸುತ್ತಿದ್ರಲ್ಲ, ಎರಡು ನೂರು ಜನಕ್ಕೆ ಅಪ್ಕೊಂಡ್ರಲ್ಲ, ಏನಾಯಿತು? ನೇರವಾಗಿ ಹೇಳ್ತಾರೆ ಮೇಕ್ ಇನ್ ಇಂಡಿಯಾ ಮಾಡಬಾರ್ದು ಅಂತ, ಆ್ಯಪಲ್ ಮಾಡಬಾರ್ದು, ತೆರಿಗೆಯನ್ನು ಝೀರೋ ಮಾಡಿದ್ದೀರಾ ಅಂತ ಹೇಳ್ತಾರೆ, ಟ್ಯಾರಿಫ್ is zero ಅಂತ ಹೇಳ್ತಾರೆ ಡೊನಾಲ್ಡ್ Trump. ಯಾರಾದ್ರು ಉತ್ತರ ಕೊಟ್ಟಿದ್ದೀರಾ ಅದಕ್ಕೆ? Five trillion dollar economy, ten trillion dollar economy ಅಂತ ನೀವೆಲ್ಲ ಮಾತಾಡ್ತೀರಲ್ರಿ, ಎಲ್ಲಿದೆ ಇದಕ್ಕೆಲ್ಲ ಉತ್ತರ? ಉತ್ತರ ಕೊಡಬೇಕಾಗಿರೋದು ಯಾರು? ಇದಕ್ಕೆ ಅಶೋಕ್ ಅವರು ಉತ್ತರ ಕೊಡ್ತಾರಾ? ರಾಘವೇಂದ್ರ ಅವರು ಉತ್ತರ ಉತ್ತರ ಕೊಡ್ತಾರಾ? ವಿಜೇಂದ್ರ ಅವರು ಕೊಡ್ತಾರಾ? ಇದಕ್ಕೆ ಉತ್ತರ ಕೊಡಬೇಕಾಗಿದ್ದು ಪ್ರಧಾನಮಂತ್ರಿ ಅವರು. ಎಲ್ಲಿದ್ದಾರೆ ಅವರು?
ಸರ್, ಆಮೇಲೆ ಈಗ ಸರ್ವಪಕ್ಷ ನಿಯೋಗನೂ ಕೂಡ ಮಾಡಿ ಅದರಲ್ಲಿ ಎ I C C ನಾಯಕರು ಕೊಟ್ಟಂತ ಯಾವ ಹೆಸರು ಕೂಡ ಇಲ್ಲ. ಶಶಿ ತರೂರ್ ಅವ್ರನ್ನ ಸೇರ್ಪಡೆ ಮಾಡಿದ್ದಾರೆ.
ನೋಡಿ ಇವರೇ, ಅದನ್ನು ಕೂಡ ನಾವು ಬೆಂಬಲಿಸ್ತೀವಿ ಅಂತಲೇ ಹೇಳಿದೀವಲ್ಲ. ಫಸ್ಟ್ ನಮ್ಮ ಹತ್ರ ಮಾತಾಡಲಿ. ಆಲ್ ಪಾರ್ಟಿ ಮೀಟಿಂಗ್ಗಳು ಎರಡು ಸರಿ ಕರೆದ್ವಿ, ಕರೆದ್ರು, ಯಾಕೆ ಅಟೆಂಡ್ ಆಗಿಲ್ಲ? ಪಾರ್ಲಿಮೆಂಟನ್ನು ಪಾರ್ಲಿಮೆಂಟ್ ಯಾಕೆ ಸೇರಿಸ್ತಾ ಇಲ್ಲ? ನಿನ್ನೆ ಕೂಡ ಪಾಕಿಸ್ತಾನಿ ಪ್ರಧಾನಮಂತ್ರಿಯವರು ಘಂಟಾಘೋಷವಾಗಿ ಹೇಳಿದ್ದಾರೆ, ನಾ ಏನೋ ಭಾರತ ದೇಶದ ಮುಖ್ಯಸ್ಥರು ಸೀಸ್ ಫೈರ್ ಕೇಳಿದ್ರು ಅಂತ. ಪಾರ್ಲಿಮೆಂಟ್ರಲ್ಲಿ ಪಾರ್ಲಿಮೆಂಟ್ನಲ್ಲಿ ಘೋಷಣೆ ಮಾಡ್ತಾರೆ, ನಮ್ಗೆ ನಾವು ಜಯಬೇರಿ ಗಳಿಸಿದ್ದೀವಿ ಅಂತ, ನಾವು ಗೆದ್ದಿದ್ದೀವಿ ಅಂತ ಹೇಳ್ತಾರೆ. ಪಾರ್ಲಿಮೆಂಟ್ ಕರೆದು ಹೇಳ್ರಿ, ಯಾಕೆ ಹೆದರಿಕೆ ಅಷ್ಟೊಂದು ಇವರಿಗೆ? ನಾವು ಈಗಲೂ ಹೇಳ್ತಾ ಇದ್ದೀವಲ್ಲ, we are strong, we strongly stand behind our government, we stand behind our forces. ರಾಜಕೀಯ ಮಾಡಬಾರ್ದು, ರಾಜಕೀಯ ಮಾಡಬಾರ್ದು ಇದು ಈ ವಿಷಯಕ್ಕೆ ಅಂತ ಹೇಳ್ಬಿಟ್ಟು ಈ ತಿರಂಗ ಯಾತ್ರೆದು ಬೋರ್ಡ್ ನೋಡಿದ್ದೀರಾ? Modi ಅವರು ಏಮ್ ಆರ್ಮ್ಡ್ ಫೋರ್ಸಸ್ ಯೂನಿಫಾರ್ಮ್ನಲ್ಲಿದ್ದಾರೆ. ಯಾರ್ರೀ ಮಾಡ್ತಾ ಇರೋದು ಪಾಲಿಟಿಕ್ಸ್ ಇದರಲ್ಲಿ? ಹೋದ್ರ ಪ ಪಹಲ್ಗಾಮಿಗೆ ಹೋದ್ರ Modi ಯವರು? ಇನ್ನೂ ಹೋಗಿದ್ದಾರಾ? ನೋಡಿ, Modi ಯವರು ಎಲ್ಲೆಲ್ಲಿ ಅವರಿಗೆ ಕೆಟ್ಟ ಹೆಸರು ಬರ್ತದೆ ಅಲ್ಲಿ ಹೋಗೋದಿಲ್ಲ. ನೀವು ಹತ್ತು ವರ್ಷದ ಇತಿಹಾಸ ತೆಗೆದು ನೋಡಿ ಅವ್ರದ್ದು. ಮಣಿಪುರಿಗೆ ಹೋದ್ರೇನ್ರಿ? ಅಥವಾ ಸಂತಾಪನ ಹೇಳಿದ್ರ ಪಹಲ್ಗಾಮಲ್ಲಿ ಯಾರು ತೀರೋಗಿದ್ದಾರೆ? ಎಲ್ಲೆಲ್ಲಿ ಅವರಿಗೆ ಕಷ್ಟ ಅನಿಸ್ತದೆ, ಎಲ್ಲಿ ಅವರಿಗೆ ಇಕ್ಕಟ್ಟು ಸಿಗುತ್ತೆ, ಎಲ್ಲಿ ಅವರಿಗೆ ಇಮೇಜ್ ಡ್ಯಾಮೇಜ್ ಆಗುತ್ತೆ ಅಲ್ಲಿ ಹೋಗೋದಿಲ್ಲ. ಇಲ್ಲಿವರೆಗೂ ಸಂತಾಪನ ಹೇಳಿದಾರ ಅವರಿಗೆ ಯಾರಿಗಾನ? ಎಲ್ಲ ಬಿಟ್ಟು ಆ ಮೊನ್ನೆ ಆದಂಪುರಿಗೆ ಹೋಗಿದ್ದಾರೆ. What prevented him from going to Rajasthan ಇರ್ಬೋದು, ಪಂಜಾಬ್ ಇರ್ಬೋದು, ಆ ಗಡಿಗೆ ಹತ್ತಿರುವಂಥ ರಾಜ್ಯಗಳಿಗೆ ಹೋಗ್ಬೋದಾಗಿತ್ತಲ್ಲ. ಬರೀ ಎನ್ ಡಿ ಎ ಚೀಫ್ ಮಿನಿಸ್ಟರ್ಗಳಿಗೆ ಮಾತ್ರ ಬ್ರೀಫಿಂಗ್ ಅಂತೆ. ಅದೇನು? ಪಂಜಾಬ್ ಚೀಫ್ ಮಿನಿಸ್ಟರ್ ಯಾವ ಪಕ್ಷ ಅಂದರೆ ಅವ್ರದ್ದು ಏನು ಜವಾಬ್ದಾರಿ ಇಲ್ವಾ? ಜಮ್ಮು ಕಾಶ್ಮೀರ್ ಯಾವ ಚೀಫ್ ಮಿನಿಸ್ಟರ್ ಯಾವ ಪಕ್ಷ? ಹಿಮಾಚಲ್ ಪ್ರದೇಶದ ಯಾವ ಪಕ್ಷ? ಅಂದರೆ ಇವರಿಗೆ ನ್ಯಾಷನಲ್ ಸೆಕ್ಯೂರಿಟಿ ಇಂಪಾರ್ಟೆಂಟ್ ಅಲ್ಲ, ಪಾಲಿಟಿಕ್ಸೇ ಇಂಪಾರ್ಟೆಂಟ್ ಅಂತ ಅರ್ಥ ಆಯ್ತಲ್ಲ. ಇದಕ್ಕೆಲ್ಲ ಉತ್ತರ ಕೊಡಿ ಸ್ವಾಮಿ.